ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿನ ನಿಫ್ಟಿ ಎಕ್ಸ್ಪೈರಿ ಇದೆ. Bank Nifty, Fin Nifty and mid cap Nifty and Sensex ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಗಿಫ್ಟ್ ನಿಫ್ಟಿ ನೋಡ್ಬಿಡೋಣ ಒಂದ್ಸಲ, ನಿಮ್ಗೆ ಗೊತ್ತಾಗುತ್ತೆ ಏನಂತೇಳಿ. ಸೊ ನಮ್ಮ ಮಾರ್ಕೆಟ್ ನಿನ್ನೆ ಕ್ಲೋಸ್ ಆದಾಗ ಇಲ್ಲಿತ್ತು, ಈಗ ಎರಡು ನೂರು ಪಾಯಿಂಟ್ ಪ್ಲಸ್ ಇದೆ. So we are about to open positive, okay ಅಂತ ಗ್ಯಾಪ್ ಅಪ್ ಓಪನ್ ಆಗ್ಬೋದು. ಎರಡನೇ ಪಾಸಿಟಿವಿಟಿ ಆಂಗಲ್ ಇಂದ ನೋಡಿದ್ರೆ ಎಲ್ಲಾ ಎ ಡಿ ಆರ್ಗಳು ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಿದೆ. Look at Infosys, I C I C I Bank, H D C Bank, Wipro, Reddy's ಕೂಡ ಅರೌಂಡ್ ಅರೌಂಡ್ ಆಲ್ಮೋಸ್ಟ್ ಅವರೇಜ್ ಆಗಿ ನೋಡ್ಕೊಂಡ್ರು ಕೂಡ ಒನ್ ಪರ್ಸೆಂಟ್ ಪ್ಲಸ್ ಅಂತ ಕಾಣ್ತಾ ಇದೆ. ಈವನ್ ನಿಫ್ಟಿ ಕೂಡ ತೋರಿಸ್ತಾ ಇದೆ around two hundred points plus about to open. Okay, ಎಲ್ಲ ಡ್ರಾಯಿಂಗ್ಸ್ ನ ತೆಗೆದ ಕಾರಣ ಡೇ ಆಂಗಲ್ ಅಲ್ಲಿ ನೋಡಿ ಇಂಪಾರ್ಟೆಂಟ್ ಮಾರ್ಕೆಟ್ ಏನ್ ಕಾಣ್ತಾ ಇದೆ. ಓಕೆ, ಮಾರ್ಕೆಟ್ ಮೇಲ್ಗಡೆ ಹೋಯಿತು ಅಂಡ್ ಸೆಲ್ಲರ್ಸ್ ಕೂಡ ಅಟ್ಯಾಕ್ ಆಗಿ ಕೆಳಗಡೆ ಬಂದಂಗೆ ಕಾಣ್ತಾ ಇದೆ. ಓಕೆ, ನಿಮ್ಗೆ ಏನ್ ಅನ್ಸ್ಬೋದು, ಯಾ ಮಾರ್ಕೆಟ್ ನಲ್ಲಿ ರಿಜೆಕ್ಷನ್ ಆಗಿದೆ ಅಥವಾ ಇದು ಇನ್ವರ್ಟೆಡ್ ಹ್ಯಾಮರ್ ತರ ಇದೆ, ಇದ್ರ ಕೆಳಗಡೆ ಹೋದ್ರೆ ಸೆಲ್ ಮಾಡ್ತೀರ ಅನ್ನೋ ಮೈಂಡ್ ಸೆಟ್ ಇರ್ತದೆ, ರೈಟ್? ಓಕೆ, ಇರ್ಲಿ. ಈ coming back to this one one hour, okay, thirty minutes switch ಮಾಡೋಣ. ಓಕೆ, ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿಬಿಟ್ಟು ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಡ್ರಾ ಮಾಡೋಣ. Look at here how we can draw. Okay, so major resistance support ಗಳನ್ನ ಡ್ರಾ ಮಾಡಿದೀವಿ. Look at here twenty three six hundred level ನಲ್ಲಿ ಒಂದು ಮೇಜರ್ ರಿಜೆಕ್ಷನ್ ಇದೆ. ಮಾರ್ಕೆಟ್ ಅದನ್ನ ಮೊನ್ನೆ ಬ್ರೇಕ್ಔಟ್ ಮಾಡ್ದ, ಆಮೇಲೆ ಮೇಲ್ಗಡೆ ಕೂಡ ಹೊಡೆದ, around twenty three seven hundred fifty ಅಥವಾ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ವರೆಗೂ ಹೋಗಿದ್ದಾನೆ. ಓಕೆ, ಇದು ರಷ್ಯಾ ಉಕ್ರೇನ್ ವಾರ್ ಒಂದು ನ್ಯೂಸ್ ಬಂದಿರೋದ್ರಿಂದ ಆಲ್ ಗ್ಲೋಬಲ್ ಇವೆಂಟ್ಸ್ ಸೆಲ್ಲಿಂಗ್ ಆಗಿರೋದ್ರಿಂದ ಮಾರ್ಕೆಟ್ ಬಿತ್ತು. ಸೊ ಟ್ರೆಂಡ್ ಲೈನ್ ಅಂತೂ ನೀಟಾಗಿ ಡ್ರಾ ಮಾಡ್ಕೊಂಡಿದ್ರಿ. Okay, so as of now market close ಆಗಿದ್ದು ಈಗ ಚಾರ್ಟ್ ಪ್ರಕಾರ ನೋಡಿದ್ರೆ twenty three thousand five hundred and twenty level, not this level. Okay, ಇಲ್ಲಿ ನಿಂತ್ಕೊಂಡ್ರೆ ಇಲ್ಲಿ ಕ್ಲೋಸ್ ಆಗಿದೆ ಮಾರ್ಕೆಟ್. ಸೊ ಇನ್ ಕೇಸ್ ಈಗ ಸದ್ಯ ಮಟ್ಟಿಗೆ ಪ್ಲಸ್ ಟೂ ಹಂಡ್ರೆಡ್ ಅಂತಂದ್ರೆ ಲಾಜಿಕಲಿ ಥಿಂಕ್ ಮಾಡಿದ್ರೆ we are opening around twenty three seven twenty level. Okay, ಹತ್ರ ಹತ್ರ ರಿಜೆಕ್ಷನ್ ಲೆವೆಲ್ ಹತ್ರನೇ ಓಪನ್ ಆಗೋ ಚಾನ್ಸಸ್ ಇದೆ. ಓಕೆ, ಮಾರ್ಕೆಟ್ ಇಲ್ಲಿ ಓಪನ್ ಆದ್ಮೇಲೆ ಇಲ್ಲಿ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋಬಹುದಾ ಅಂಡ್ ಇಲ್ಲಿಂದ ನಿಮಗೆ ಸೆಲ್ಲಿಂಗ್ ಕ್ರಿಯೇಟ್ ಮಾಡ್ಕೋಬಹುದು ಅನ್ನುವ ಪಾಯಿಂಟ್ ಇದೆ. ಇಲ್ಲ market twenty three seven fifty, twenty three eight hundred breakout ಆಗ್ತಾ ಇದ್ರೆ ನಮಗೆ ನೆಕ್ಸ್ಟ್ ಲೆವೆಲ್ ರಿಜೆಕ್ಷನ್ ಕಾಣ್ತಾ ಇರೋದು twenty three thousand eight fifty. ಅದನ್ನು ದಾಟಿದ್ರೆ ಡೈರೆಕ್ಟ್ ಆಗಿ ಟ್ವೆಂಟಿ ಫೋರ್ ತೌಸಂಡ್ ಹೋಗುವ ಎಲ್ಲಾ ಸಾಧ್ಯತೆ ಗಿಫ್ಟ್ ನಿಫ್ಟಿ ಪ್ರಕಾರ ಕಾಣ್ತಾ ಇದೆ market. So anyway overnight market ನಲ್ಲಿ ಏನೋ ಒಂದು ಕಂಡೀಷನ್ ಚೇಂಜ್ ಆಯಿತು. ಸೊ ಮಾರ್ಕೆಟ್ ಏನಾಯ್ತು sir, as it is flat open ಆಗಿದೆ, like twenty three five hundred twenty ಅಥವಾ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಒಳಗಡೆ ಓಪನ್ ಆಗಿದೆ. This is a critical no trading zone. Why? Because earlier resistance ಇದೆ, ಮಾರ್ಕೆಟ್ ಇದ್ರೊಳಗಡೆ ಇರೋ ಸಾಧ್ಯತೆ ಇದೆ ಅಂಡ್ ಇಲ್ಲಿ ಸಪೋರ್ಟ್ ಟ್ರೆಂಡ್ ಲೈನ್ ಇದೆ. ಸೊ ಇದ್ರೊಳಗಡೆ ಇದೆ, ನೋ ಟ್ರೇಡಿಂಗ್ ಝೋನ್ ಮಾಡ್ಕೋತೀರಿ. ಯಪ್, ಇಲ್ಲ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋದ್ರೆ ಈಸಿ ಇದೆ ಟ್ರೇಡ್, ಅಥವಾ ಮಾರ್ಕೆಟ್ ನಲ್ಲಿ ಇದನ್ನ twenty three thousand five hundred ಟ್ವೆಂಟಿನ in case trend line ನ ಬ್ರೇಕ್ ಡೌನ್ ಮಾಡಿದ್ರೆ ಈಸಿ ಇದೆ ಮಾರ್ಕೆಟ್ ನ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ವರೆಗೂ ಕರ್ಕೊಂಡು ಹೋಗ್ಲಿಕ್ಕೆ. ಸೊ ಈಸಿ ಇದೆಯಾ? Okay, so because of overnight any condition of news market even gap down ಕೂಡ ಆಗ್ಬೋದು ಅಂತ ಲಾಜಿಕಲಿ ಥಿಂಕ್ ಮಾಡೋಣ. Like twenty three four hundred open ಆಗಿದೆ.
So one of the major level support market ಇಂದ ಪ್ರತಿ ಸಲ ಹೋಲ್ಡ್ ಮಾಡಿದ್ದಿದೆ. ಹೈಯರ್ ಲೋ ಮಾಡಿದ್ರೆ ವಾಪಸ್ ಮಾರ್ಕೆಟ್ ರ್ಯಾಲಿ ಆಗೋ ಚಾನ್ಸಸ್ ಇರುತ್ತೆ. You can take higher low entry here. Okay, ಇಲ್ಲ ಮಾರ್ಕೆಟ್ ಫೇಲ್ ಆಯಿತು, twenty three four hundred fail ಆಗಿದೆ, ಲಾಜಿಕಲಿ ಥಿಂಕ್ ಮಾಡೋಣ. ಸೊ ಸ್ವಿಚ್ ಮಾಡೋಣ ಒನ್ ಅವರ್ಗೆ, ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಎಲ್ಲಿ ಇರುತ್ತೆ ಅಂತ ನೋಡ್ಕೋಣ. So it's going to be around twenty three thousand chances ಇದೆ. ಓಕೆ, ಸೊ ಇದು one of the psychological number ಕೂಡ ಹೌದು. ಸೊ ಅದನ್ನ ಹಾರಿಜೆಂಟಲ್ ಲೈನ್ ಹಾಕಿ ಇಟ್ಕೊಳ್ಳೋಣ. Okay, this is a psychology support. Okay, market twenty three four hundred ಏನಾದರೂ ಬೈ ಮಿಸ್ಟೇಕ್ ಬ್ರೇಕ್ ಡೌನ್ ಆಗಿ ಅಥವಾ ಲೋವರ್ ಹೈ ಆದ ಮೇಲೆ, I'm saying here lower high ಆದ್ರೆ ಎನ್ಶೂರ್ ಮಾಡುತ್ತೆ ಮಾರ್ಕೆಟ್ ಕೆಳಗಡೆನ ಹೋಗ್ತದೆ ಅಂತೇಳಿ. Then you can try for the twenty three two hundred or twenty three thousand data ನಿಮಗೆ ನಿಫ್ಟಿ ಅಥವಾ ಚಾರ್ಟ್ ನಮಗೆ ಹೇಳ್ಕೊಡ್ತಾ ಇದೆ. Okay, so gap up discussion ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ. ಸೊ ಎಲ್ಲ ಆಂಗಲ್ ಡಿಸ್ಕಷನ್ ಮಾಡಿದ್ಮೇಲೆ ಏನ್ ಬಂತು, ಓಪನ್ ಇಂಟ್ರೆಸ್ಟ್ ನೋಡ್ಬೇಕಾಗಿದೆ. ಸೊ ಓಪನ್ ಇಂಟ್ರೆಸ್ಟ್ ಪ್ರಕಾರ ಎಲ್ಲಿ ಹೈಯೆಸ್ಟ್ ಆಗಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿದೆ. ಲುಕ್ ಅಟ್ ರೈಟ್ ನಾವು ಓ I data ಪ್ರಕಾರ ನೋಡ್ಕೊಂಡ್ರೆ ಎಸ್ ಮಾರ್ಕೆಟ್ ನ ಟ್ವೆಂಟಿ ತ್ರೀ ಫೈವ್ ನಲ್ಲಿ ನಲವತ್ತೇಳು ಲಕ್ಷ ಪುಟ್ ನಲ್ಲಿ ಹೆವಿ ಇದೆ. So on the bottom side twenty three four ನಲ್ಲಿ ಒಂದು ಮೂವತ್ತೇಳು ಲಕ್ಷ ಇದ್ದಾರೆ. So in case technically major support ಜಾಗದಲ್ಲಿ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇದಲ್ಲ, ಇದನ್ನ ಬ್ರೀಚ್ ಮಾಡಿದ್ರೆ ಮಾರ್ಕೆಟ್ ಈಸಿಲಿ ಸ್ಲಿಪ್ ಆಗುತ್ತೆ twenty three two hundred and twenty three thousand. Okay, and in case ಮೇಲೆಗಡೆ ನೋಡಿದ್ರೆ twenty three five hundred at the money ಐವತ್ತೊಂದು ಲಕ್ಷ ಜನ ಇದ್ದಾರೆ. ಓಕೆ, ಟೆಕ್ನಿಕಲಿ ಮೇಜರ್ ರೆಸಿಸ್ಟೆನ್ಸ್ ಇರೋದು twenty three thousand six hundred ಹತ್ರ ಇದೆ. ಸೊ ಆಬ್ವಿಯಸ್ಲಿ ಈಗ ಗಿಫ್ಟ್ ನಿಫ್ಟಿ ಪ್ರಕಾರ ಅಂತೂ ಗ್ಯಾಪ್ ಅಪ್ನೇ ತೋರಿಸಿದಾರೆ ಅಂದ್ರೆ obviously twenty three seven hundred market ಮೇಲೆಗಡೆ ನಿಂತ್ಕೊಳ್ತಾನೆ ಅನ್ನೋದು ಇಂಪಾರ್ಟೆಂಟ್ ಇದೆ. ನಿಂತ್ಕೊಂಡಿದ್ದೆ ನಿಜ ಆದ್ರೆ ಈ ಓಪನ್ ಇಂಟ್ರೆಸ್ಟ್ ಕಮ್ಮಿ ಆಗಬೇಕು. ಆವಾಗ market twenty three eight hundred ಆಗಲಿ ಟ್ವೆಂಟಿ ಫೋರ್ ತೌಸಂಡ್ ವರೆಗೂ ಹೋಗ್ಲಿಕ್ಕೆ ಯಾವುದೇ ಅಡೆತಡೆ ಇರೋದಿಲ್ಲ. Okay, so as of ನಾವು ಡೇಟಾನ ನಾವು ನೀಟಾಗಿ ಓದ್ಕೊಂಡಿದ್ವಿ. ಓಪನ್ ಇಂಟ್ರೆಸ್ಟ್ ಕೂಡ ನಾಳೆ ಕೂಡ ಚೇಂಜ್ ಆಗ್ಬೋದು because of immediate changes in the global events. Okay, so ಇದನ್ನ ನೋಡ್ಕೊಂಡಿದ್ರಿ. ಕಮ್ ಟು the Sensex ನಾವು. ಓಕೆ, ಸೆನ್ಸೆಕ್ಸ್ ಕೂಡ ನೋಡಿದ್ರೆ same to same gift Nifty ತರಾನೇ ಅಥವಾ ನಿಫ್ಟಿ ತರಾನೇ ನೀವು ಕಾಣಬಹುದು. ಇಲ್ಲೂ ಕೂಡ ನಾವು ಎಕ್ಸ್ಪೆಕ್ಟೇಷನ್ ಮಾಡೋಣ around seventy seven thousand eight ಹಂಡ್ರೆಡ್ಗೆ market gap up open ಆಗ್ಬೋದು. ಹೈಯರ್ ಲೋ ಓಪನ್ ಆದ್ರೆ market could be going till seventy eight thousand six hundred level. ಇಲ್ಲ ಮಾರ್ಕೆಟ್ ನಮಗೆ ಹೆಂಗಿದ್ರು ಸೆವೆಂಟಿ ಸೆವೆನ್ ಏಟ್ ಹಂಡ್ರೆಡ್ ಹತ್ರ ಗ್ಯಾಪ್ ಅಪ್ ಓಪನ್ ಆಗಿದೆ ಬಟ್ ಫೇಲ್ ಆಗಿದೆ ಅಂತ ತಿಳ್ಕೋಣ. ಆವಾಗ ಲೋವರ್ ಹೈ ಆಗ್ತಾ market seventy seven thousand five hundred ವರೆಗೂ ಬರಬಹುದು. So one of the major level support ಇದೆ seventy seven thousand five hundred level and trend line support ಕೂಡ ಇರೋದ್ರಿಂದ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಬ್ರೇಕ್ ಡೌನ್ ಮಾಡ್ಲಿ ಅಥವಾ ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗಿ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆಗ್ತಾ ಇದ್ರೆ you can try for seventy seven thousand as a target. Easy ಇದೆಯಾ? ಓಕೆ, ಕೆಲವೊಮ್ಮೆ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಮಾಡಿದೆ ಅಂತ ಲಾಜಿಕಲಿ ಆಬ್ವಿಯಸ್ಲಿ ಆಗ್ಬೋದು because of gift Nifty. Okay, around seventy eight thousand two hundred ಹತ್ರ ಹತ್ರ ಓಪನ್ ಆಗಿದೆ, ಆಬ್ವಿಯಸ್ಲಿ ಓಪನ್ ಆಗಬಹುದು ಅನ್ನೋ ಚಾನ್ಸಸ್ ಇದೆ. So earlier rejection, once more rejection, ಲೋ ಬ್ರೇಕ್ ಆಗುತ್ತೆ day, then you can go for seventy seven eight hundred. ಇಲ್ಲ ಗ್ಯಾಪ್ ಡೌನ್ ಹ್ಯೂಜ್ ಆಗಿದೆ like seventy seven thousand because of overnight any kind of news. So ಆವಾಗ ಮಾರ್ಕೆಟ್ ನಲ್ಲಿ ಅರ್ಲಿಯರ್ ಸಪೋರ್ಟ್ ಹತ್ರ ಹತ್ರ ಮಾರ್ಕೆಟ್ ಬಂದಿದ್ರೆ ಮಾರ್ಕೆಟ್ ವಾಪಸ್ ಮೇಲೆಗಡೆ ಹೋಗುವ ಸಾಧ್ಯತೆ ಇದೆ. ಇಲ್ಲಿಂದ ರಿಜೆಕ್ಷನ್ ಕಾಣಬಹುದು, ಇಲ್ಲ ಹೋಲ್ಡ್ ಮಾಡಿ ಮೇಲೆಗಡೆ ಹೋಗ್ಬೋದು. ಸೊ ವ್ಯಾಲ್ಯೂ ಏರಿಯಾ ಹತ್ರ ನೀವು ಪ್ರೈಸ್ ಆಕ್ಷನ್ ಏನಾಗುತ್ತೆ ಅನ್ನೋದು ನೋಡೋದು ಇಂಪಾರ್ಟೆಂಟ್ ಇದೆ. Okay, market in case seventy seven thousand ನ ಬ್ರೀಚ್ ಆದ್ರೆ we can go for seventy six thousand six hundred level ಇದೆ. So as of now we can take market is about open positive only, and ಇದರ ಪ್ರಕಾರನೇ ನಾವು ಪ್ಲಾನ್ ಅನ್ನ ಕಂಟಿನ್ಯೂ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಓಪನ್ ಇಂಟ್ರೆಸ್ಟ್ ಈ ಸದ್ಯದ ಮಟ್ಟಿಗೆ ಅಷ್ಟೇನು ಪಾಪ್ಯುಲೇಟ್ ಆಗಿಲ್ಲ. ಸೊ ಅದಕ್ಕೆ ಇದನ್ನ ನೋಡಿ ಉಪಯೋಗ ಇಲ್ಲ, ಇದನ್ನ ನಾಳೆ ನೋಡಿದ್ರೆ ಉಪಯೋಗ ಆಗುತ್ತೆ, because ಶುಕ್ರವಾರ ಇದರ ಎಕ್ಸ್ಪೈರ್ ಇದೆ. Okay, so coming back to the Bank Nifty. ನಾವು BANK NIFTY ಹೆಂಗಿದ್ರು ಮಂತ್ಲಿ ಎಕ್ಸ್ಪೈರ್ ಇದೆ. ಹಾರ್ಡ್ಲಿ ನಾವೀಗ ಒಂದು ಏಳರಿಂದ ಎಂಟು ದಿವಸ ಉಳಿದಿದ್ವಿ. ಓಕೆ, ಎಕ್ಸ್ಪೈರ್ಗೆ ಏಳು ದಿನ. ಓಕೆ, ಸೊ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ತೀರಿ, ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ತೀರಿ. ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ, ಒಟ್ನಲ್ಲಿ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ ಅಂತಾನೆ ತೋರಿಸ್ತಾ ಇದೆ. ಆಸ್ ಆಫ್ ನಾವು ರಿಜೆಕ್ಷನ್ ಎಲ್ಲೆಲ್ಲಿ ಕಂಡಿದೆ ಅಂತ ಕ್ಲೀನ್ ಆಗಿ ನೋಡ್ಕೊಳ್ರಿ. ಸೊ ರಿಜೆಕ್ಷನ್ ಕಂಡಿರುವ level earlier level of major support. Okay, ಅದನ್ನ ನೀವು ಡ್ರಾಯಿಂಗ್ ಮಾಡ್ತೀರಿ. ಎಕ್ಸಾಕ್ಟ್ಲಿ ಯಾವ್ದಪ್ಪ level, fifty one thousand rejection level ಇದೆ. ಅಂಡ್ ಮಾರ್ಕೆಟ್ ನಲ್ಲಿ ಇನ್ನೊಂದು ಸಪೋರ್ಟ್ ಆಗಿ ಈಗ ಕ್ರಿಯೇಟ್ ಆಗಿರೋದು ಯಾವ್ದಪ್ಪ ಅಂದ್ರೆ fifty thousand three hundred and fifty level. And ಮೊನ್ನೆ ಕೂಡ ಡಿಸ್ಕಷನ್ ಮಾಡ್ತಾ ಇದ್ವಿ ಯೂಟ್ಯೂಬ್ ಲೈವ್ ಇದ್ದಾಗ, ಫಿಫ್ಟಿ ತೌಸಂಡ್ ತ್ರೀ ಫಿಫ್ಟಿ ದಾಟಿದ್ರೆ ಮಾರ್ಕೆಟ್ ಮೊಮೆಂಟಮ್ ಆಗುತ್ತೆ. ಬಟ್ ಮಾರ್ಕೆಟ್ ಹೋದ ಅರೌಂಡ್ ಫಿಫ್ಟಿ ಒನ್ ತೌಸಂಡ್ ವರ್ಗು. ಇದರ ಕೆಳಗಡೆ ಮೇಜರ್ ಲೆವೆಲ್ ಸಪೋರ್ಟ್ ಬರುವುದು ಎಲ್ಲಪ್ಪ ಅಂದ್ರೆ forty nine thousand nine hundred level. Okay, ಎಲ್ಲ ಡ್ರಾಯಿಂಗ್ಸ್ ಮಿಕ್ಸ್ ಮಾಡಿದಿರಿ, ಫಿಕ್ಸ್ ಮಾಡಿದಿರಿ. ಓಕೆ, ಮೂವಿಂಗ್ ಎವರೇಜ್ಗಳು ನೋಡಿದ್ರೆ ಟ್ವೆಂಟಿ ಅಂಡ್ ಫಿಫ್ಟಿ ದೂರ ಇವೆ ಅಂಡ್ ಟೂ ಹಂಡ್ರೆಡ್ ಕೆಳಗಡೆ ಇದೆ. Okay, switch to thirty minutes ನಾವು. ಓಕೆ, ತರ್ಟಿ ಮಿನಿಟ್ಸ್ ಅಲ್ಲಿ ನೋಡ್ಕೊಳ್ರಿ, ಮಾರ್ಕೆಟ್ ನಲ್ಲಿ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಸಪೋರ್ಟ್ ನ ನೀಟಾಗಿ ಡ್ರಾ ಮಾಡಿದಿರಿ. ಆಸ್ ಆಫ್ ನಾವು ಇದನ್ನ ಗಿಫ್ಟ್ ನಿಫ್ಟಿ ಪ್ರಕಾರ ನೋಡಿದ್ರೆ, ಎ ಡಿ ಆರ್ ಗಳ ಪ್ರಕಾರ ನೋಡಿದ್ರೆ market is about to open plus ಅಥವಾ three hundred at least plus open ಆಗೋ ಚಾನ್ಸ್ ಇದೆ. That is around fifty thousand eight hundred level. Okay, so open ಆದ್ಮೇಲೆ ಮಾರ್ಕೆಟ್ ಒಂದು ಇದು ತಾಳ್ಮೆಯಾಗಿ ಇಲ್ಲಿ ಬರುತ್ತೋ ಅಥವಾ ಲೋ ಬ್ರೇಕ್ ಆಗಿ ಇಲ್ಲಿ ಬರುತ್ತೋ ಅನ್ನೋ ಕ್ವೆಶನ್ ಮಾರ್ಕ್ ಇದೆ. ಓಕೆ, ಮಾರ್ಕೆಟ್ ಇಲ್ಲಿ ಬಂದ್ರೆ ರಿಜೆಕ್ಷನ್ ಸಿಗೋ ಚಾನ್ಸ್ ಇದೆ. ಫಿಫ್ಟಿ ಒನ್ ತೌಸಂಡ್ ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕ್ತೀರಿ. ಇಲ್ಲ ಮಾರ್ಕೆಟ್ ಲೋ ಬ್ರೇಕ್ ಆಗಿ around fifty thousand six hundred ಹತ್ರ ಬಂದಿದೆ ಟ್ರೆಂಡ್ ಲೈನ್ ಸಪೋರ್ಟ್ ಹತ್ರ, ಆವಾಗ ನೀವು ಬೈಯಿಂಗ್ ಮಾಡುವ ಸೂಚನೆ ಇರುತ್ತೆ. ಇಲ್ಲ ಮಾರ್ಕೆಟ್ ಇನ್ ಬ್ರೇಕ್ ಡೌನ್ ಮಾಡಿದ್ರೆ you can go for fifty thousand three fifty, right ಇದೆಯಾ? So done. So gap up angle ಅಂತ ಡಿಸ್ಕಷನ್ ಅಂತೂ ಆಯ್ತು. ಓಕೆ, ಇನ್ ಕೇಸ್ ಮಾರ್ಕೆಟ್ ಈಗ ಬೈ ಮಿಸ್ಟೇಕ್ಲಿ ಏನಾಗಿದೆ, ಬ್ರೇಕ್ ಡೌನ್ ಆಗಿದೆ, ಓಪನಿಂಗ್ನೇ ಮಾರ್ಕೆಟ್ ದೊಡ್ಡ ರೆಡ್ ಕ್ಯಾಂಡಲ್ ಆಗಿನೇ ಸೆಲ್ಲಿಂಗೇ ಶುರು ಮಾಡಿದೆ. ಸೊ ಬ್ರೇಕ್ ಡೌನ್ ಆಗಿದೆ ಅಂದ್ರೆ we can go fifty three three fifty and fifty thousand three fifty ಇಂದ ಫಿಫ್ಟಿ ತೌಸಂಡ್ ವರ್ಗೂ ಮಾರ್ಕೆಟ್ ಹೋಗ್ಬೋದು, why not? Okay, so ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಹ್ಯೂಜ್ ಆಗಿದೆ because of any kind of news in the overnight. Market fifty thousand three fifty break down ಮಾಡಿದಾನೆ. Earlier level of rejection once again claimed as a resistance, lower high ಆದ್ರೆ ಫಿಫ್ಟಿ ತೌಸಂಡ್, ರೈಟ್? ಓಕೆ, ಕೆಲವೊಮ್ಮೆ market fifty thousand eight hundred open ಆಗುತ್ತೆ ಅಂಡ್ ಫಿಫ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಒಳಗಡೆ ಇರುತ್ತೆ. So within this one zone market ನಿಮಗೆ ಸ್ವಲ್ಪ ಕಷ್ಟ ಕೊಡುವ ಸಾಧ್ಯತೆ ಇದೆ ಟೂ ಹಂಡ್ರೆಡ್ ಪಾಯಿಂಟ್ಸ್ ಒಳಗಡೆ, because trend line support ಇದೆ ಅಂಡ್ ಮೇಜರ್ ಲೆವೆಲ್ ರಿಜೆಕ್ಷನ್ಸ್ ಇದೆ. ಟೈಮ್ ಪಾಸ್ ಅಥವಾ ಕಷ್ಟದ ಕೆಲಸಗಳು ಇಲ್ಲಿ ಇರುತ್ತೆ. ಅಥವಾ ಮಾರ್ಕೆಟ್ ನಲ್ಲಿ ವ್ಯಾಲ್ಯೂ ಹತ್ರ ಮಾರ್ಕೆಟ್ ಒಂದು ಈ ಜಾಗದಲ್ಲಿ ಬಂದು ಏನ್ ಮಾಡುತ್ತೆ ಅನ್ನೋದ್ ಮೇಲೆ ಅಥವಾ ಈ ಜಾಗದಲ್ಲಿ ಬಂದ್ಬಿಟ್ಟು ಏನ್ ಮಾಡುತ್ತೆ ಅನ್ನೋದ್ ಮೇಲೆ ನಿಮ್ಮ ಟ್ರೇಡಿಂಗ್ ಪ್ಲಾನ್ ಖಂಡಿತ ಚೆನ್ನಾಗಿರುತ್ತೆ. ಓಕೆ, ಸಿ ಎನಿವೇ ಮಾರ್ಕೆಟ್ ನಲ್ಲಿ ನೀವು ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ we open interest ನೋಡೇ ನೋಡೋಣ, because expiry ಈಗ ಬರೇ ಏಳು ದಿನ ಜಾಸ್ತಿ ಅಷ್ಟೇ ಉಳಿದಿದೆ. ಓಕೆ, ಫಿಫ್ಟಿ ತೌಸಂಡ್ ಫೈವ್ ನಲ್ಲಿ ಹನ್ನೆರಡುವರೆ ಲಕ್ಷ. So market is having a highest level support. Okay, ಈ ಕಡೆ ನೋಡಿದ್ರೆ ಹತ್ತುವರೆ ಲಕ್ಷ, ಹತ್ತು ಲಕ್ಷ ಚಿಲ್ಲರೆ ಇದ್ದಾರೆ. Obviously straddle people. Four sixty four forty nine ಅಂದ್ರೆ ಒಂದು ಸಾವಿರ ರೇಂಜ್ ಬರುತ್ತೆ ಅವರಿಗೆ, around nine hundred points. So easily market nine hundred point ಮೇಲೆ ಕೆಳಗಡೆ ಹೋದ್ರೆ ಈಸಿಲಿ ದುಡ್ಡು ಮಾಡೋ ಚೆನ್ನಾಗಿ. ಓಕೆ, ಸೊ ಅಪ್ಸೈಡ್ ಅಲ್ಲಿ ನೋಡಿದ್ರೆ ಫಿಫ್ಟಿ ತೌ ಒನ್ ತೌಸಂಡ್ ಹತ್ರ ಹತ್ರ ಇಪ್ಪತ್ತು ಲಕ್ಷ ಜನ ಇದ್ರೆ. ಸೊ ಗ್ಯಾಪ್ ಅಪ್ ಓಪನ್ ಆದ್ರೆ ನಮಗೆ ಇಲ್ಲಿ ಓಪನ್ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದ್ರೆ ತಿಳ್ಕೊಡ್ರಿ, we are going to go new highs about fifty one thousand five hundred level ಅಂತ ನೀವು ತಿಳ್ಕೊಳ್ತೀರಿ ಅಥವಾ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಆಸ್ ಅಟ್ ಸೇಮ್ ಟೈಮ್ ನೋಡ್ಕೋಬಹುದು, ಇಲ್ಲಿ ಕೂಡ ಯಾರೋ ಒಂದ್ ಹದಿನಾಲ್ಕು ಲಕ್ಷ ಜನ in the money put writing ಮಾಡಿ ಹೋಗಿದ್ದಾರೆ. ಸೊ ಅವರಿಗೆ ಡೇಟಾ ಹೆಚ್ಚಿನ ಗೊತ್ತಿರಬಹುದು, right? So in the bottom side ನೋಡಿದ್ರೆ market fifty thousand five hundred hold ಮಾಡಿಲ್ಲ ಅಂತ ಲಾಜಿಕಲ್ ಥಿಂಕ್ ಮಾಡೋಣ. ಟ್ರೆಂಡ್ ಲೈನ್ ಸಪೋರ್ಟ್ ಕೂಡ ಅಲ್ಲೇ ಇದೆ. ಸೊ ಮಾರ್ಕೆಟ್ ಈಸಿಲಿ ಸ್ಲಿಪ್ ಆಗ್ತಾ ಇದೆ fifty thousand three hundred level and fifty thousand level, next highest open interest ಅಲ್ಲಿದೆ. Okay, so possibility on the down side is very less. Market positive ಆಗೋ ಸಾಧ್ಯತೆ ಹೆವಿ ಇದೆ. Okay, so let us go to the Fin Nifty. ನಾವು ಫಿನ್ ನಿಫ್ಟಿನಲ್ಲಿ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಸೊ ಇಲ್ಲಿ ಕೂಡ ಆಪ್ಷನ್ ಚೇನ್ ನೋಡಿದ್ರೆ ಆಬ್ವಿಯಸ್ಲಿ ಇದ್ರದ್ದು monthly expiry hardly six days ಇರೋದ್ರಿಂದ ಅನಾಲಿಸಿಸ್ ಮಾಡಬೇಕಾಗಿದೆ. ಎನಿವೆ ಇಲ್ಲಿ ನೋಡ್ಕೊಳ್ರಿ, ಮಾರ್ಕೆಟ್ ನಲ್ಲಿ major resistance at what twenty three thousand five hundred. Market rejection ಆಗಿ ಬಂದಿದೆ, around around twenty three thousand four hundred ಹತ್ರ ಕ್ಲೋಸ್ ಆಗಿದೆ. ಈ ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಪ್ರಕಾರ ಅಲ್ಲ, ಈ ಕ್ಲೋಸಿಂಗ್ ಪ್ರಕಾರ ನೋಡಿದ್ರೆ. ಎಸ್, ಸೊ ಟ್ರೆಂಡ್ ಲೈನ್ ಹತ್ರ ಹತ್ರನೇ ಮಾರ್ಕೆಟ್ ಈಗ ಕ್ಲೋಸ್ ಆಗಿರೋದ್ರಿಂದ we can expect ಒಂದು ಗ್ಯಾಪ್ ಅಪ್ ಓಪನ್ ಆಗೋ ಚಾನ್ಸಸ್ ಹೆವಿ ಇದೆ. ಟ್ವೆಂಟಿ ತ್ರೀ ಫೋರ್ ಫೋರ್ಟಿ ಹತ್ರ, ಫೋರ್ ಏಯ್ಟಿ ಹತ್ರ ಓಪನ್ ಆಗ್ಬೋದು. ಓಕೆ, ಹೋಲ್ಡ್ ಮಾಡಿದ್ರೆ ನಿಜ ಆದ್ರೆ twenty three six hundred target ಇದೆ. ಇಲ್ಲ ಮಾರ್ಕೆಟ್ ಫೇಲ್ ಆದ್ರೆ ಒನ್ಸ್ ಅಗೇನ್ ನೀವು ಲೋ ಬ್ರೇಕ್ ಆಗುವ ಟ್ರೇಡ್ ತಗೋಬಹುದು till twenty three thousand three fifty level, ಅಥವಾ ಅದನ್ನು ಬ್ರೇಕ್ ಡೌನ್ ಆಗ್ತಾ ಇದ್ರೆ twenty three thousand two hundred level. Okay okay fine. So market ನಲ್ಲಿ ನೋ ಟ್ರೇಡಿಂಗ್ ಝೋನ್ ಅಥವಾ ಬಹಳ ಕಷ್ಟದ ಟೈಮಿಂಗ್ ಆಗ್ಬೋದು ಅಂದ್ರೆ ಟ್ವೆಂಟಿ ತ್ರೀ ಫೋರ್ ಫಿಫ್ಟಿದಿಂದ twenty three thousand three hundred ಒಳಗಡೆ, because of trend line support and rejection ಅಪ್ಪಚ್ಚಿ ಆಗೋ ಚಾನ್ಸಸ್ ಹೆವಿ ಇರುತ್ತೆ. ಸೊ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ಇಲ್ಲಿ ವರ್ಕ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ. ಸೊ ಒಂದು ಮಾರ್ಕೆಟ್ ನ ಈ ಕಡೆ ಫ್ರೀ ವೇ ಹೋಗ್ಲಿಕ್ಕೆ ಬಿಡಿ ಅಥವಾ ಬ್ರೇಕ್ ಡೌನ್ ಆಗ್ಲಿಕ್ಕೆ ಬಿಡಿ, then only you can have a easy trade. Even gap up ಆಗಲಿ easy way, even market gap down ಆಗಲಿ ಅಥವಾ ಬ್ರೇಕ್ ಡೌನ್ ಆಗಲಿ then easy way ಇದೆ. ಸೊ ಈ ರೀತಿ ಥಿಂಕ್ ಮಾಡಿ ಇದ್ರೊಳಗಡೆ ಟ್ರೇಡ್ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀರಿ. ವ್ಯಾಲ್ಯೂ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಳ್ತೀರಿ, that is twenty three thousand two hundred.
Level, twenty three thousand three fifty level, twenty three thousand four eighty ಅಥವಾ ಫೈವ್ ಹಂಡ್ರೆಡ್ ಲೆವೆಲ್. ಇದನ್ನು ದಟ್ಟಿದ್ರೆ twenty three thousand six hundred level. So ಈ ರೀತಿ ಥಿಂಕ್ ಮಾಡಾದ್ಮೇಲೆ ಓಪನ್ ಇಂಟ್ರೆಸ್ಟ್ ನೋಡೋಣ. ಸೊ ಇಲ್ಲಿ ಓಪನ್ ಇಂಟ್ರೆಸ್ಟ್ ನೋಡ್ಕೊಳ್ಳಿ, ಹೆವಿಲಿ ಯಾವ ಕಡೆ ನೀವು ಬಿಲ್ಟಪ್ ಇಲ್ಲ, because ಇನ್ನೂ ಎಕ್ಸ್ಪೈರಿ ದೂರ ಇದೆ. ದೋ ಇದನ್ನ BANK NIFTY ತರನೇ ಅನಾಲಿಸಿಸ್ ಮಾಡಿದ್ರು ತಪ್ಪು ಇಲ್ಲ. ಓಕೆ, ಸೊ ಇದೆಲ್ಲ ಆದ್ಮೇಲೆ ಮಿಡ್ ಕ್ಯಾಪ್ ನಿಫ್ಟಿ ನೋಡೋಣ, because ಇದ್ರದ್ದು ಮಂತ್ಲಿ ಲಾಸ್ಟ್ ಎಕ್ಸ್ಪೈರಿ ಈ ಬರೋ ಸೋಮವಾರ ಇದೆ. ಸೊ ಎಲ್ಲಾ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ first of all day angle switch ಮಾಡೋಣ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಿಮಗೆ ಇಲ್ಲಿ ಕಾಣ್ತಾ ಇರೋದು inverted hammer pattern. So bottom ಅಲ್ಲಿ ಈ ರೀತಿ ಆಗ್ತಾ ಇದ್ರೆ ಆಬ್ವಿಯಸ್ಲಿ ರಿವರ್ಸ್ ಸಿಗ್ತಾ ಇದೆ ಅಂತ ಅರ್ಥ. ಎನಿವೆ, ಈಗ ಮಧ್ಯದ ಮಂತಿಗೆ ಇಲ್ಲೇ ಕೂಡ ಆಗಿದೆ, ಮತ್ತೆ ಕೂಡ ಆಗಿದೆ. ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಕ್ಲೀನ್ ಕ್ಯಾಂಡಲ್ ಸಿಗೋದು ಇಂಪಾರ್ಟೆಂಟ್ ಇದೆ for the rally up side here. Okay, ಇದನ್ನ ಈ ಆಂಗಲ್ ನೋಡಿದಿರಿ. Come to this one thirty minutes ನಾವು. ಓಕೆ, ತರ್ಟಿ ಮಿನಿಟ್ಸ್ ಅಲ್ಲಿ ಬಂದ್ಬಿಟ್ರೆ ಮಾರ್ಕೆಟ್ ಈ ಜಾಗದಲ್ಲಿ ರಿಜೆಕ್ಷನ್ ಆಗೋದಕ್ಕೆ ಒಂದು ಕಾರಣ ನಾವು ಈಸಿಲಿ ಕಂಡು ಹಿಡ್ಕೋಬಹುದು. That is this rejection. Yeah, trend line rejection ಆಗಿದೆ. ಅಂಡ್ ಇಂಪಾರ್ಟೆಂಟ್ ಸಪೋರ್ಟ್ ಕೂಡ ನೀವು ನೀಟಾಗಿ ಡ್ರಾ ಮಾಡ್ತೀರಿ, that is this level. Okay, and important ಆಗಿ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಮಾಡಿದ್ರಿ, ಸಪೋರ್ಟ್ ರೆಸಿಸ್ಟೆನ್ಸ್ ಮಾಡಿದ್ರಿ. ಓಕೆ, ಅಂಡ್ ಇಂಪಾರ್ಟೆಂಟ್ ಇನ್ನೊಂದು ರೆಸಿಸ್ಟೆನ್ಸ್ ಇದೆ, let me draw it here. Okay, that is around this one. Okay, so that is twelve thousand two fifty level. Okay, so gift Nifty ಪ್ರಕಾರ ನೋಡಿದ್ರೆ ಈವನ್ ಮಿಡ್ ಕ್ಯಾಪ್ ನಿಫ್ಟಿ ಕೂಡ ಪ್ಲಸ್ ಓಪನ್ ಆಗುತ್ತೆ ಅಂತ ಅನ್ಕೊಂಡ್ರೆ so twelve thousand two hundred ಅಥವಾ ಇಲ್ಲಿ ಮಿಡಲ್ ಅಲ್ಲಿ ಓಪನ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಸೊ ಒಂದು ಮಾರ್ಕೆಟ್ ಲೋ ಬ್ರೇಕ್ ಆದ್ರೆ easily go for twelve thousand eighty ಹತ್ರ ಹತ್ರ ಹೋಗ್ಬೋದು ಅಥವಾ ಟ್ವೆಲ್ ತೌಸಂಡ್ ಫಿಫ್ಟಿ ಹತ್ರ. ಇಲ್ಲ ಇಲ್ಲಿ ಹೋದ್ರೆ ಮೇಜರ್ ಆಗಿ ರಿಜೆಕ್ಷನ್ ಇದ್ದೇ ಇದೆ. ಸೊ ಈಸಿ ಟ್ರೇಡ್ ಎಲ್ಲಿ ಬಂತು ನಿಮ್ ಕಣ್ಣಿಗೆ ಕಾಣ್ತಾನೆ ಇದೆ. ಒಂದು ಮಾರ್ಕೆಟ್ ಈಗ ಗ್ಯಾಪ್ ಅಪ್ ಆಗಲಿ ಅಥವಾ ಫ್ಲಾಟ್ ಆಗಿ ಓಪನ್ ಆಗಿ ಬ್ರೇಕ್ ಡೌನ್ ಆಗ್ತಾ ಇದ್ರೆ then it is most easiest trade ಆಗೋ ಚಾನ್ಸ್ ಇದೆ. That is going to go around twelve thousand four eighty or five hundred level. Okay, ಇದು ಈಸಿ ಇದೆ. ಸೊ ಈ ವ್ಯಾಲ್ಯೂ ಏರಿಯಾ ಹತ್ರ ನಿಮ್ಮ ಟ್ರೇಡ್ಗಳು ಬಾಯಿಂಗ್ ಸೈಡ್ ಇರಲಿ. ಓನ್ಲಿ ಅಂಡ್ ಓನ್ಲಿ ನೀವು ಇದನ್ನ ಫೇಕ್ ಬ್ರೇಕ್ ಔಟ್ ಅಲ್ಲ ಸರ್, ಹೈಯರ್ ಲೋ ಆದ್ರೆ ಮಾತ್ರ ಟ್ರೇಡ್ ತಗೋತೀರಿ. ಸೊ ಸಿಚುವೇಶನ್ ಚೇಂಜ್ ಆಯಿತು, market again twelve thousand one sixty ಹತ್ರ ಹತ್ರ ಫ್ಲಾಟ್ ಆಗಿ ಓಪನ್ ಆಯಿತು. ಓಕೆ, ಹೆಂಗಿದ್ರು ಮಾರ್ಕೆಟ್ ಕ್ಲೋಸ್ ಆಗಿದೆ ಅಲ್ಲಿ ಟ್ವೆಲ್ ತೌಸಂಡ್ ಒನ್ ಸೆವೆಂಟಿ ನೋಡ್ಕೊಳ್ಳಿ. ಈಗ ಚಾರ್ಟ್ ತೋರಿಸೋದು ಬೇರೆ, ಬಟ್ ನಂಬರ್ ಕ್ಲೋಸಿಂಗ್ ತೋರಿಸೋದು ಬೇರೆ. Twelve thousand one seventy. So ಇಲ್ಲೂ ಕೂಡ ನೀವು ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೋಬಹುದು. That's around here like this. Okay, ಇದನ್ನ ಡ್ರಾ ಮಾಡಿ ಇಟ್ಕೋತೀರಿ. ಇನ್ ಕೇಸ್ ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಸಪೋರ್ಟ್ ಕೊಡ್ತಾ ಇದೆ, ಕೆಳಗಡೆ ಹೋದ್ರೆ ಕೂಡ ಈಸಿ ಅಂತೂ ಏನಿಲ್ಲ. ಮಾರ್ಕೆಟ್ ಇಲ್ಲಿ ಹ್ಯೂಜ್ ಆಗಿ ಹ್ಯೂಜ್ ಆಗಿ ಅಕ್ಯುಮುಲೇಷನ್ ಮಾಡಿ ಕುತ್ಕೊಂಡಿದೆ. ಸೊ ಮಾರ್ಕೆಟ್ ಇಲ್ಲಿ ಬಂದ್ರೆ ಮತ್ತೆ ಗಜಿ ಬಿಜಿ ಆಗ್ತದೆ. ಒಟ್ನಲ್ಲಿ ಮಾರ್ಕೆಟ್ ನಲ್ಲಿ ಈಸಿ ಇರುವ ಲೆವೆಲ್ ಇಲ್ಲಿದೆ. ಇಲ್ಲ ಟ್ವೆಲ್ ತೌಸಂಡ್ ಫೋರ್ಟೀನ ಮಾರ್ಕೆಟ್ ಬ್ರೇಕ್ ಡೌನ್ ಆಗಬೇಕಾಗಿದೆ. So within this one all market will be very ಕಷ್ಟ ಕೆಲಸ ಇದೆ. ಓಕೆ, ಸೊ ಈಸಿ ಕೆಲಸ ನೋಡಿದ್ರಿ, ಓಕೆ, ಅಂಡ್ ಕಷ್ಟದ ಕೆಲಸ ನೋಡಿದ್ರಿ. So then you can see the open interest ನಾವು. ಸೊ ಆಪ್ಷನ್ ಚೈನ್ ನೋಡೋಣ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಾಗಿದೆ, because ಸೋಮವಾರ ಮಂತ್ಲಿ ಎಕ್ಸ್ಪೈರ್ ಇದೆ.
So twelve thousand one hundred bottom ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ ಮೂರು ಲಕ್ಷದ ಮೂವತ್ತೆಂಟು ಸಾವಿರ. ಆನ್ the upper side ನಲ್ಲಿ ನೋಡಿದ್ರೆ ಟ್ವೆಲ್ ತೌಸಂಡ್ ಟೂ ಹಂಡ್ರೆಡ್ ಹತ್ರ one of the open interest heavy ಇದೆ, that is ಮೂರು ಲಕ್ಷದ ನಲವತ್ತೊಂದು ಸಾವಿರ. ಅದನ್ನ ದಾಟಿದ್ರೆ ಸೊ ಇಂಪಾರ್ಟೆಂಟ್ ಟೆಕ್ನಿಕಲ್ ಲೆವೆಲ್ ಹತ್ರ twelve thousand three hundred trend line breakout ಅಲ್ಲೇ ಬರುತ್ತೆ, ಅಲ್ಲಿ ಆರು ಲಕ್ಷ ಜನ ಇದಾರೆ. ಸೊ when case market ಏನಾದ್ರು ಟ್ವೆಲ್ ತೌಸಂಡ್ ತ್ರೀ ಹಂಡ್ರೆಡ್ ನ ಬ್ರೇಕ್ ಔಟ್ ಆಗ್ತಾ ಇದೆ ಅಥವಾ ಮೇಲ್ಗಡೆ ಹೋಗ್ತಾ ಇದ್ರೆ, ಸೊ ನಾವು ಈಸಿಲಿ ಐಡೆಂಟಿಫಿಕೇಶನ್ ಮಾಡ್ಬೋದೇನಪ್ಪಾ ಅಂದ್ರೆ this is a rally for twelve thousand five hundred level in the mid cap Nifty. So ಈ ಆಂಗಲ್ ಇಂದ ಆಪ್ಷನ್ ಚೈನ್ ನ ಓದ್ಕೊಂಡಿರ್ತೀರಿ, ಕರೆಕ್ಟ್ ಆಗಿ ಅನಾಲಿಸಿಸ್ ಮಾಡ್ತೀರಿ ಅನ್ನೋ ಡೇಟಾನ ಅರ್ಥ ಮಾಡ್ಕೊಂಡಿದ್ದೀರಿ. ಎನಿವೆ, ಸೊ ಇವತ್ತು ನಾವು ಏನೇನ್ ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ ಆಗಲಿ, BANK NIFTY ಆಗಲಿ, ಸೆನ್ಸೆಕ್ಸ್ ಆಗಲಿ, ಫಿನ್ ನಿಫ್ಟಿ ಆಗಲಿ, ಮಿಡ್ ಕ್ಯಾಪ್ ನಿಫ್ಟಿ ಆಗಲಿ, ಎಲ್ಲ ಆಂಗಲ್ ಇಂದ ಡಿಸ್ಕಷನ್ ಅಂತೂ ಮಾಡಿದೀವಿ. ಇವನ್ ಓಪನ್ ಇಂಟ್ರೆಸ್ಟ್ ಕೂಡ ಆಡ್ ಮಾಡಿದೀವಿ. ಓಕೆ, ಸೊ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಗಳನ್ನ ಇಂಟ್ರಾಡೇ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡೋದ್ ಬಗ್ಗೆ ನಾನು ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮ್ಗೆ ಯಾವ್ದಾದ್ರು ಮಾರ್ಕೆಟ್ ನಲ್ಲಿ ಯಾವ್ದಾದ್ರು ಸ್ಟಾಕ್ ನ ನೀವು ಸ್ವಿಂಗ್ ಟ್ರೇಡಿಂಗ್ ಅಂತ ತಗೊಂಡಿದ್ದೆ ಅಥವಾ ಟ್ರೇಡ್ ಮಾಡ್ಬೇಕನ್ನುವಂತ ಮೈಂಡ್ ಸೆಟ್ ಇದ್ರೆ ಅದ್ರ ಬಗ್ಗೆ ಕಮೆಂಟ್ ಹಾಕ್ತೀರಿ, ಅದನ್ನು ಕೂಡ ನಾವು ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಅಲ್ಲಿ ಕವರ್ ಮಾಡ್ತೀವಿ. ಸೊ ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.